ನೀವು ರಾಯರು ಸೇವೆ ಮಾಡ್ತಾ ಇದ್ದೀರಾ, ಹಾಗಾದರೆ ಸೇವೆ ಮಾಡುವಾಗ ರಾಯರಿಗೆ ಅದು ತಲುಪಿದ್ರೆ ರಾಯರು ನಮಗೆ ಯಾವುದ್ರ ಮೂಲಕ ತಿಳಿಸ್ಕೊಡ್ತಾರೆ, ನಮ್ಮ ಸೇವೆ ಅವ್ರಿಗೆ ತಲುಪಿದ್ಯಾ ಇಲ್ವಾ ಅಂತ ನಾವು ಹೇಗೆ ತಿಳ್ಕೊಳ್ಳೋದು ಅನ್ನೋದಕ್ಕೆ ಕೆಲವು ದೈವಿಕ ಸಂಕೇತಗಳನ್ನ ರಾಯರು ನಮಗೆ ಕೊಡುವಂಥದ್ದು. ಅದನ್ನು ನೀವು ತಿಳ್ಕೊಬೇಕಾಗಿದ್ರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಮೊದಲನೆಯದಾಗಿ ನಾವು ಮಾಡುವಂಥ ಪೂಜೆ ಆಡಂಬರಕ್ಕಿಂತ ರಾಯರು ನಿಷ್ಕಲ್ಮಶವಾದ ಪ್ರೀತಿ ಭಕ್ತಿನ ಒಪ್ಕೋತಾರೆ. ಅದಕ್ಕೆ ರಾಯರು ಬೇಗ ಒಲಿಯುವಂಥದ್ದು. ನಾವು ಮಾಡುವಂಥ ಸೇವೆ ಆಗಿರ್ಬೋದು ಅಥವಾ ನಾವು ನಡೆಯುವಂಥ ದಾರಿ ಆಗಿರ್ಬೋದು, ಅದು ಸತ್ಯವಾಗಿದ್ದರೆ ರಾಯರು ಆದಷ್ಟು ಬೇಗ ನಮ್ಮ ಕಷ್ಟಕ್ಕೆ ಒಂದಲ್ಲ ಒಂದು ರೂಪದಲ್ಲಿ ಬಂದು ದಾರಿನ ತೋರಿಸುವಂಥದ್ದು, ಸಹಾಯನ ಮಾಡುವಂಥದ್ದು. ರಾಯರಿಗೆ ನಾವು ಮಾಡುವಂಥ ಸೇವೆ ತಲುಪಿದ್ರೆ ರಾಯರು ನಮಗೆ ಕೆಲವೊಂದು ಸಂಕೇತಗಳನ್ನ ಕೊಡ್ತಾರೆ. ಅದು ಯಾವುದಂತ ನಾವಿವಾಗ ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಕನಸಿನ ದರ್ಶನ. ಸಾಮಾನ್ಯವಾಗಿ ರಾಯರಿಗೆ ನಾವು ಮಾಡುವಂಥ ಸೇವೆ ತಲುಪಿದ್ರೆ ಅದನ್ನ ತಿಳ್ಕೊಬೇಕಂದ್ರೆ ನೇರವಾಗಿ ಕೊಡುವಂಥ ಸೂಚನೆ ಏನು ಅಂತಂದ್ರೆ ಅದು ಕನಸು. ಕನಸಿನಲ್ಲಿ ರಾಯರು ಬೃಂದಾವನ ಬರ್ಬೋದು, ಅಥವಾ ಯಾರೋ ಒಬ್ರು ಸನ್ಯಾಸಿ ರೂಪದಲ್ಲಿ ಬಂದು ನಮ್ಮ ಕೈಗೆ ಮಂತ್ರಾಕ್ಷತೆನೋ ಅಥವಾ ತುಳಸಿ ಮಾಲೆನೋ ಕೊಟ್ಬಿಡ್ತಾರೆ ಅಂದ್ರೆ ಅಲ್ಲಿಗೆ ಸ್ಪಷ್ಟವಾಗಿ ಅರ್ಥ ಮಾಡ್ಕೊಂಡ್ಬಿಡಿ, ನೀವು ಕೇಳಿರುವಂಥ ಸಮಸ್ಯೆ ಆಗಿರ್ಬೋದು ಅಥವಾ ನಿಮ್ ಕಷ್ಟಕ್ಕಾಗಿರ್ಬೋದು ಅಲ್ಲಿಗೆ ಪರಿಹಾರ ಸಿಕ್ಕಿದೆ ಅಂತಾನೆ ಅರ್ಥ ಆಗ್ಬಿಡುತ್ತೆ. ನೆಕ್ಸ್ಟು ಮನಸ್ಸಿನ ಶಾಂತಿ. ನೀವೇನಾದ್ರೂ ರಾಯರು ಸೇವೆ ಮಾಡಬೇಕಾದ್ರೆ ಅಥವಾ ಸೇವೆ ಮಾಡಿದ ನಂತರ ನಿಮ್ಮ ಮನಸ್ಸಲ್ಲಿರುವಂಥ ಆತಂಕಗಳು, ಭಯ ಎಲ್ಲ ದೂರ ಆಗಿ ಹೇಳ್ಕೊಳಕ್ಕಾಗದೇ ಇರುವಂಥ ಆಳವಾದ ಒಂದು ನೆಮ್ಮದಿ ಇದೆ, ಶಾಂತಿ ಇದೆ, ಸಂತೋಷ ಇದೆ ಅಂತಂದರೆ ಅಲ್ಲಿಗೆ ರಾಯರಿಗೆ ನಮ್ಮ ಸೇವೆ ಮುಟ್ಟಿದೆ ಅಂತಲೇ ಅರ್ಥ ಆಗುತ್ತೆ. ನೆಕ್ಸ್ಟು ಸಂಕಷ್ಟ ಪರಿಹಾರ. ನೀವು ಯಾವುದೋ ಒಂದು ಕೆಲಸಕ್ಕೋಸ್ಕರ ಸಂಕಲ್ಪ ಸೇವೆನ ಸ್ಟಾರ್ಟ್ ಮಾಡಿರ್ತೀರಾ, ಆ ಸೇವೆ ಮುಗ್ದಿರುತ್ತೆ ಅಥವಾ ಮುಗಿಯೋಷ್ಟರಲ್ಲೇ ಅದು ಸಮಸ್ಯೆ ಇರುತ್ತಲ್ಲ, ಆ ಸಮಸ್ಯೆಗೆ ಪರಿಹಾರ ಸಿಕ್ಕುವಂಥದ್ದು. ಅಂದರೆ ಪೂರ್ತಿಯಾಗಿ ಅದು ಸಾಲ್ವ್ ಆಗ್ಬಿಡುತ್ತೆ ಅಂತಲ್ಲ, ಅದ್ರಕ್ಕೆ ಬಂದಿರೋವಂಥ ಅಡೆತಡೆಗಳು ದೂರ ಆಗುವಂಥದ್ದು ಅಥವಾ ಅದಕ್ಕೆ ದಾರಿ ಕಾಣುವಂಥದ್ದು ನಮಗೆ ಇದೆಲ್ಲವೂ ಕೂಡ ರಾಯರ ಅನುಗ್ರಹದ ಫಲನೇ ಆಗಿರುತ್ತೆ. ಮತ್ತು ಪ್ರಸಾದದ ರೂಪದಲ್ಲಿ ರಾಯರು ನಿಮಗೆ ನಾನು ಇದೀನಿ ಅಥವಾ ನಿಮ್ಮ ಕಷ್ಟಕ್ಕೆ ಪರಿಹಾರ ಕೊಡ್ತೀನಿ ಅನ್ನೋದನ್ನ ತಿಳಿಸುವಂಥದ್ದು. ಅದು ಹೇಗೆ ಅಂದರೆ, ನೀವು ಮಠಕ್ಕೆ ಹೋಗಿರ್ತೀರಾ, ಪೂಜೆ ಎಲ್ಲ ಮುಗಿಸಿರ್ತೀರಾ, ಅನಿರೀಕ್ಷಿತವಾಗಿ ನಿಮ್ಗೆ ಅರ್ಚಕರೇ ಬಂದು ಮಂತ್ರಾಕ್ಷತೆ ಪ್ರಸಾದನ ಕೊಡುವಂಥದ್ದು, ಅಥವಾ ನಿಮ್ಮ ಮನೆಗೆ ಯಾರೋ ಮಂತ್ರಾಲಯದ ಪ್ರಸಾದನ ತಂದಿದ್ದೀವಿ ಅಂತ ತಂದು ಕೊಡುವಂಥದ್ದು, ಏನಾದ್ರು ಒಂದಾಗಿರ್ಬೋದು. ಇಲ್ಲ ನೀವು ಮಠಕ್ಕೆ ಹೋಗೋದೇ ಇಲ್ಲ ಅಂಥ ಟೈಮಲ್ಲಿ ನೀವು ಮಠಕ್ಕೆ ಹೋಗುವಂಥದ್ದು, ಅಥವಾ ನೀವು ರೋಡಲ್ಲಿ ಹೋಗ್ತಿರ್ತೀರ, ಅನಿರೀಕ್ಷಿತವಾಗಿ ರಾಯರು ಪ್ರಸಾದ ನಿಮ್ಮ ಕೈ ಸೇರುವಂಥದ್ದು, ಇದೆಲ್ಲವೂ ಕೂಡ ಅವ್ರಿಗೆ ನಿಮ್ಮ ಸೇವೆ ತಲುಪಿದೆ ಅಂತಲೇ ಅರ್ಥ ಆಗುತ್ತೆ. ಕೆಲವೊಂದು ಸಾರಿ ನಿಮಗೆ ಅನಿಸುತ್ತೆ, ರಾಯರು ನನ್ನ ಜೊತೆಗಿದ್ದಾರಪ್ಪ, ರಾಯರು ಇದ್ದಾರಪ್ಪ ನನ್ನ ಜೀವನದಲ್ಲಿ ಅನ್ನೋ ಥರ ಕೆಲವೊಂದು ಸಂದರ್ಭಗಳನ್ನ ಸೃಷ್ಟಿನ ಮಾಡಿ ಆ ಸಂದರ್ಭಗಳಿಗೆ ಪರಿಹಾರನೂ ರಾಯರೇ ಕೊಟ್ಟು ನಾನಿದ್ದೀನಿ ನಿನ್ನ ಜೊತೆ ಅನ್ನೋದನ್ನ ಸೂಚನೆನ ಕೊಡೋವಂಥದ್ದು ಕೂಡ ರಾಯರಿಗೆ ನಮ್ಮ ಸೇವೆ ತಲುಪಿದೆ ಅಂತಲೇ ಅರ್ಥ ಆಗುತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ನೀವು ಯಾವುದೋ ಒಂದು ಕಷ್ಟದಲ್ಲಿ ಇರ್ತೀರಾ, ಅದ್ ಕಷ್ಟಕ್ಕೆ ಪರಿಹಾರನೇ ಸಿಕ್ಕಿರಲ್ಲ, ಎಷ್ಟೇ ನೀವು ಏನೇ ಪ್ರಯತ್ನ ಪಟ್ಟರು ಕೂಡ ಯಾವುದೇ ದಾರಿನೂ ಕಾಣಿಸ್ದೇ ಇರೋ ರೀತಿ ಆಗ್ಬಿಡುತ್ತೆ. ಅಂಥ ಟೈಮಲ್ಲಿ ನಿಮಗೆ ಯಾರೋ ಗೊತ್ತಿಲ್ಲದಿರೋರು ಅಪರಿಚಿತರು ಬಂದುಬಿಟ್ಟು ಸಹಾಯ ಮಾಡುವಂಥದ್ದು, ಆ ಕಷ್ಟಕ್ಕೆ ಪರಿಹಾರನ ನೀಡುವಂಥದ್ದು. ನಿಮಗೆ ಶಾಕ್ ಆಗುತ್ತೆ ಕೆಲವೊಂದು ಸರಿ, ಈ ಕಷ್ಟ ಇವ್ರಿಗೆ ಹೆಂಗೆ ಗೊತ್ತಿತ್ತು, ಇವ್ರ ಮೂಲಕ ನನ್ನ ಕಷ್ಟ ಪರಿಹಾರ ಆಯ್ತಲ್ಲ ಅನ್ನೋ ಥರ ಫೀಲ್ ಆಗುತ್ತೆ. ಅದೆಲ್ಲವೂ ಕೂಡ ರಾಯರು ನಿಮ್ಮ ಜೊತೆಲೇ ಇದ್ದು ನಿಮ್ಮ ಸೇವೆಗೆ ಒಪ್ಪಿಗೆ ಕೊಟ್ಟು ಅವರು ನಿಮ್ಮ ಜೀವನದಲ್ಲಿ ಎಲ್ಲ ಕಷ್ಟಕ್ಕೂ ನಾನು ಪರಿಹಾರನ ನೀಡ್ತಿದ್ದೀನಿ, ನಾನು ನಿನ್ನ ಜೊತೆಲೇ ನಿಂತಿದ್ದೀನಿ ಅಂತಲೇ ತೋರಿಸ್ತಾ ಇರ್ತಾರೆ. ಕೊನೆಯದಾಗಿ ಹೇಳ್ಬೇಕಂದ್ರೆ ರಾಯರನ್ನ ಯಾರೆಲ್ಲ ನಂಬಿರ್ತೀರೋ, ಅಂದರೆ ನಂಬಿದವರ ಕೈ ಬಿಡದ ರಾಯರು ಅಂತಲೇ ರಾಯರಿಗೆ ಹೇಳಲಾಗುತ್ತೆ. ಯಾರು ರಾಯರನ್ನ ನಂಬಿ ಅವ್ರಿಗೆ ಶರಣಾಗ್ತೀವೋ ಅವ್ರ ಯೋಗಕ್ಷೇಮ ಆಗಿರ್ಬೋದು, ಅವ್ರ ಕಷ್ಟ ಕಾರ್ಪಣ್ಯಗಳನ್ನಾಗಿರ್ಬೋದು, ಅವ್ರಿಗೆ ಏನೇ ಒಂದು ಸಮಸ್ಯೆ ಬರ್ಬೋದು, ಅದನ್ನೆಲ್ಲ ಕಾದಿ ಅವನ್ನ ರಕ್ಷಕನ ಅಂತೆ ನಾನು ಕಾಯ್ತೀನಿ ಅಂತ ರಾಯರು ನಮ್ಮ ಜೊತೆಲಿ ನಿಂತೇ ಇರ್ತಾರೆ. ಅದು ಕೊನೆ ತನಕನೂ ಕೂಡ. ಅದಕ್ಕೆ ನಾವು ನಂಬಿಕೆ ಇಡಬೇಕು. ಅಚಲವಾಗಿ ಭಕ್ತಿ ಇಟ್ಕೊಂಡು ಶ್ರದ್ಧೆಯಿಂದ ಒಂದೇ ಮನಸ್ಸಿಂದ ನೀವು ಪೂಜೆನ ಮಾಡ್ತಾ ಹೋಗಿ. ನೀವೇನಾದರೂ ಮಂತ್ರಾಲಯಕ್ಕೆ ಹೋಗಬೇಕು ಅಥವಾ ಮಠಕ್ಕೆ ಹೋಗಿ ನೀವು ಪೂಜೆನ ಮಾಡಬೇಕು, ಸೇವೆನ ಮಾಡಬೇಕು ಅನ್ನೋದೇನಿಲ್ಲ. ರಾಯರು ಮನಸ್ಸಿನ ಆಳನ ತಿಳ್ಕೊಂಡಿರೋರು. ಅಂದರೆ ನಾವು ಮನೇಲಿ ಕುತ್ಕೊಂಡು ರಾಯರು ನಾಮಸ್ಮರಣೆ ಮಾಡಿದ್ರು ಸಾಕು, ಅದು ರಾಯರಿಗೆ ತಲುಪುವಂಥದ್ದು. ಅದು ನೀವೆಂಥ ಕಷ್ಟದ ಪರಿಸ್ಥಿತಿಲಿ ಇದ್ದರೂ ಕೂಡ, ನೀವೆಂಥ ಸಿಚುವೇಶನಲ್ಲಿದ್ದರೂ ರಾಯರನ್ನ ಒಂದೇ ಮನಸ್ಸಿಂದ ಬೇಡ್ಕೊಳ್ಳಿ, ಒಂದೇ ಮನಸ್ಸಿಂದ ಕೇಳ್ಕೊಂಡ್ರೆ ರಾಯರು ಕಷ್ಟಕ್ಕೆ ಒಲ್ದೇ ಒಲಿತಾರೆ. ಯಾವುದೇ ಕಾರಣಕ್ಕೂ ನಿಮ್ಮ ಕೈನ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಕೆಲವೊಂದು ಸರಿ ಆಗ ತಕ್ಷಣಕ್ಕೆ ನಮ್ಮ ಸಮಸ್ಯೆ ಪರಿಹಾರ ಆಗಬೇಕು ಅನ್ನೋ ಥರ ಅನಿಸ್ಬಿಡುತ್ತೆ ನಮಗೆ, ಅಷ್ಟು ಕುಗ್ಗೋಗ್ಬಿಡ್ತೀವಿ ಸಮಸ್ಯೆಯಿಂದ. ಬಟ್ ರಾಯರು ಆ ಕಷ್ಟದಿಂದ ಕುಗ್ಬೇಡ, ಮೊದಲು ಈ ಕಷ್ಟ ಏನೇನೂ ಅಲ್ಲ ನಿನ್ನ ಜೀವನದಲ್ಲಿ, ಇದರಿಂದ ನಿನ್ನ ಜೀವನನೇ ಮುಗ್ದೋಯ್ತು ಅಂತ ನೀನು ತಿಳ್ಕೊಂಡಿರೋದು ತಪ್ಪು ಅನ್ನೋದನ್ನ ಮೊದಲಿಗೆ ಅರ್ಥ ಮಾಡಿಸ್ತಾರೆ ರಾಯರು. ಬರೀ ಅದು ನಿಮಗೆ ಯಾರ ಮೂಲಕದಿಂದಾದರೂ ಅದು ನಿಮಗೆ ಮಂದಟ್ಟಾಗ್ಬೋದು. ಏನು ಈ ಕಷ್ಟಕ್ಕೋಸ್ಕರ ನಾನು ಇಷ್ಟೆಲ್ಲ ಯೋಚನೆ ಮಾಡ್ತಿದ್ನ, ಚಿಂತೆ ಪಡ್ತೀನ, ನನ್ನ ಜೀವನನೇ ಇಲ್ಲ, ಲೈಫೇ ಮುಗ್ದೋಯ್ತು ಅನ್ನೋ ರೀತಿ ನಾನು ಯೋಚನೆ ಮಾಡ್ತಿದ್ನಲ್ಲ, ನಾನು ಎಷ್ಟು ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದೀನಿ ಈ ಸಮಸ್ಯೆಗೋಸ್ಕರ, ಒಂದಲ್ಲ ಒಂದು ದಿವಸ ಪರಿಹಾರ ಆಗೇ ಆಗುತ್ತೆ ಅಲ್ವಾ ಅನ್ನೋ ಥರ ನಿಮ್ಮ ಮನಸ್ಸನ್ನ ನಿಮಗೆ ಹಗುರ ಮಾಡಿಕೊಟ್ಬಿಡ್ತಾರೆ. ಆ ನಂತರನೇ ಆ ಕಷ್ಟದಿಂದ ಹೊರಗಡೆ ಬರೋದು ಹೇಗೆ, ಮತ್ತು ಅದಕ್ಕೆ ಬರ್ತಾ ಇರೋವಂಥ ಅಡೆತಡೆಗಳನ್ನ ಯಾವ ಥರ ಸ್ಟಾಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದೊಂದಾಗಿ ದಾರಿನ ತೋರಿಸ್ತಾ ಹೋಗ್ತಾರೆ. ನೀವು ಅದಕ್ಕೋಸ್ಕರ ಕಷ್ಟ ಇದೆ, ಎರಡು ದಿನ ಪೂಜೆ ಮಾಡಿದ್ವಿ, ಆ ಕಷ್ಟ ಪರಿಹಾರ ಸಿಗಲೇ ಇಲ್ಲ ನನಗೆ ಅಂದ್ಬಿಟ್ಟು ನಂಬಿಕೆನ ಕಳ್ಕೊಂಡು ರಾಯರು ಪೂಜೆ ಮಾಡೋದು ನಿಲ್ಲಿಸೋದು ಅಥವಾ ನಂಬಿಕೆನ ಕಳ್ಕೊಂಡು ಬಿಡೋದು, ಆ ಥರ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ನೀವೆಷ್ಟು ನಂಬ್ತೀರೋ ಅಷ್ಟು ರಾಯರು ನಿಮ್ಮನ್ನ ಕೈ ಹಿಡಿದು ನಡೆಸ್ತಾರೆ ಅಷ್ಟೇನೇನೆ. ನೀವು ಕಷ್ಟ ಕಾಲದಲ್ಲಿ ರಾಯರನ್ನ ಎಷ್ಟು ನಂಬ್ತೀರೋ, ಎಷ್ಟು ಪೂಜೆ ಮಾಡ್ತೀರೋ, ಎಷ್ಟು ನೆನೆಸ್ಕೊತೀರೋ, ನಿಮಗೆ ರಾಯರು ಒಳ್ಳೇದನ್ನ ಮಾಡ್ತಾ ಹೋಗ್ತಾರೆ ಹೊರತು ಯಾವುದೇ ಕಾರಣಕ್ಕೂ ಕೈನ ಬಿಡೋದಿಲ್ಲ ಅಥವಾ ನಿಮ್ಮ ಕಷ್ಟಕ್ಕೆ ಸ್ಪಂದಿಸದೆ ಸ್ಪಂದಿಸದೇ ಇರೋದಕ್ಕೆ ಸಾಧ್ಯನೇ ಇಲ್ಲ ರಾಯರು. ಅದಕ್ಕೋಸ್ಕರ ನೀವು ತಾಳ್ಮೆಯಿಂದ ಕಾಯಬೇಕು ಅಷ್ಟೇನೆ. ನೀವು ರಾಯರು ಮುಂದೆ ಕಣ್ಣೀರು ಹಾಕೊಂಡ್ರು ಅಥವಾ ನಿಮ್ಮ ಸಂತೋಷನ ಹಂಚ್ಕೊಂಡ್ರು ಕೂಡ ರಾಯರು ಒಬ್ಬ ಗುರುವಾಗಿ ತಂದೆಯಾಗಿ ನಮ್ಮ ಜೊತೆ ನಿಂತಿರ್ತಾರೆ ಅಥವಾ ನಮ್ಮನ್ನ ನೋಡ್ತಾ ಇರ್ತಾರೆ. ನೋಡ್ದಲೇ ಇರೋದಕ್ಕೆ ಸಾಧ್ಯನೇ ಇಲ್ಲ. ರಾಯರೇ ಹೇಳೋ ರೀತಿ ಅವರು ಸಶರೀರವಾಗಿ ಬೃಂದಾವನದಲ್ಲಿ ಯಾವಾಗ ಹೋಗಿ ಕುತ್ಕೊಂಡ್ರೋ ಅಲ್ಲಿಂದನೇ ಅವರು ನಮ್ಮನ್ನ ನೋಡ್ತಾ ಇರ್ತಾರೆ, ಕಾಯ್ತಾ ಇರ್ತಾರೆ. ನಮ್ಮ ಭಕ್ತಿ ನಿಷ್ಕಲ್ಮಶವಾಗಿದ್ದರೆ, ನಮ್ಮ ನಂಬಿಕೆ ನಿಷ್ಕಲ್ಮಶವಾಗಿದ್ದರೆ ರಾಯರು ನಮ್ಮ ಜೊತೆ ಇದ್ದೇ ಇರ್ತಾರೆ, ನಮ್ಮನ್ನ ನೋಡ್ತಾ ಇದ್ದೇ ಇರ್ತಾರೆ. ಅದನ್ನು ನೀವು ತಲೇಲಿ ಇಟ್ಕೊಳ್ಳಿ. ರಾಯರು ನಮಗೆ ದಾರಿ ತೋರಿಸ್ತಲ್ಲ, ರಾಯರು ನನ್ನ ಪಾಲಿಗೆ ಇಲ್ಲ ಅಂತ ಯಾವತ್ತೂ ಅಂದ್ಕೊಳ್ಳೋದಕ್ಕೆ ಹೋಗಲೇಬೇಡಿ. ಅವರು ಇದ್ದೇ ಇರ್ತಾರೆ. ನಿಮ್ಗೆ ಏನೇ ಆಗಲಿ, ಕಷ್ಟ ಆಗಲಿ ಸುಖ ಆಗಲಿ, ಇವಾಗ ನಿಮ್ಮ ಅಪ್ಪ ಅಮ್ಮನ ಜೊತೆ ಹಂಚ್ಕೋತಿರಲ್ವ, ಇಲ್ಲ ನಿಮ್ಮ ಫ್ರೆಂಡ್ಸ್ ಜೊತೆ ಹಂಚ್ಕೋತಿರಲ್ವ, ಇಲ್ಲ ಗಂಡ ಹೆಂಡ್ತಿ ಜೊತೆ, ಹೆಂಡ್ತಿ ಗಂಡನ ಜೊತೆ, ಆ ಥರ ಸುಮಾರು ಜನರ ಜೊತೆ ನೀವು ಹಂಚ್ಕೋತಾ ಇರ್ತೀರ. ಅದೇ ರೀತಿ ರಾಯರೂ ಅವರಲ್ಲಿ ಒಬ್ಬರು, ನಿಮ್ಮ ಲೈಫಲ್ಲಿ ಒಬ್ಬರು ಅವರು ಅಂತ ತಿಳ್ಕೊಳ್ಳಿ. ಮೊದಲಿಗೆ ಗುರುವಾಗಾರು ನೀವು ನೋಡ್ಬೋದು, ಅಥವಾ ತಂದೆಯಾಗೆ ನೋಡ್ಬೋದು, ಅಥವಾ ನೀವು ದೇವರಾಗೂ ನೋಡ್ಬೋದು. ಅದು ನಿಮ್ಮ ದೃಷ್ಟಿಗೆ ಬಿಟ್ಟಿರುವಂಥದ್ದು. ನೀವು ಹೇಗೆ ನೋಡಿ ರಾಯರ ಹತ್ರ ಏನೆಲ್ಲ ಹಂಚ್ಕೋತೀರಾ, ರಾಯರನ್ನ ಹೇಗೆಲ್ಲ ನಂಬ್ತೀರಾ ಅನ್ನೋದೇ ಇಲ್ಲಿ ಇಂಪಾರ್ಟೆಂಟ್ ಆಗುವಂಥದ್ದು. ನೀವು ಆದಷ್ಟು ರಾಯರ ಪೂಜೆನ ಮಾಡ್ತಾ ಇದ್ದೀರಾ ಗುರುವಾರದ ದಿವಸ ಅಥವಾ ಯಾವ್ದಾದ್ರು ಒಂದು ಸಂಕಲ್ಪ ವ್ರತನ ಮಾಡ್ತಾ ಇದ್ದೀರಾ ಅಂದರೆ ನಿಮ್ಮ ಕೈಲಿ ಎಷ್ಟು ಫಾಲೋ ಮಾಡೋಕ್ಕಾಗುತ್ತೆ ಅಷ್ಟು ಶುದ್ಧವಾಗಿ ನೀವು ಫಾಲೋನ ಮಾಡಿ. ನೀವು ಯಾವುದೇ ಒಂದು ಸೇವೆ ಮಾಡಿದ್ರೂ ಕೂಡ ತುಂಬ ಶುದ್ಧವಾಗಿರಿ, ಶುದ್ಧವಾಗಿ ಇರುವಂಥ ಬಟ್ಟೆನ ಧರಿಸಿ. ಮತ್ತು ಯಾವುದೇ ಕಾರಣಕ್ಕೂ ಅವತ್ತೊಂದು ದಿವಸ ನಾನ್ ವೆಜ್ ಆಗಿರ್ಬೋದು, ಅಥವಾ ಮನೇಲಿ ಮಾಡೋದಾಗಿರ್ಬೋದು, ಅಥವಾ ಈಚೆಯಿಂದ ತಂದಿರೋ ಫುಡ್ನ ತಿನ್ನೋದಾಗಿರ್ಬೋದು, ಆ ಥರ ಎಲ್ಲ ದಯವಿಟ್ಟು ಮಾಡೋದಕ್ಕೆ ಹೋಗ್ಬಿಡಿ. ಮತ್ತು ಮೇಯ್ನ್ ಏನು ಅಂತಂದರೆ, ನೀವು ಗುರುವಾರ ದಿವಸ ಯಾವುದೇ ಕಾರಣಕ್ಕೂ ಗಂಡು ಮಕ್ಕಳು ಶೇವಿಂಗ್ ಆಗಿರ್ಬೋದು, ಕಟ್ಟಿಂಗ್ ಆಗಿರ್ಬೋದು ಮಾಡಿಸ್ಬಾರ್ದು. ಹೆಣ್ಮಕ್ಳಾಗಿರ್ಬೋದು ಅವರಷ್ಟೇ ಕೂದಲನ್ನ ಕಟ್ ಮಾಡಬಾರ್ದು, ಮತ್ತು ಉಗುರುಗಳನ್ನ ಕಟ್ ಮಾಡಬೇಡಿ ದಯವಿಟ್ಟು. ಮತ್ತು ನೀವು ಅವತ್ತೇನಾದ್ರು ಉಪವಾಸ ಸೇವೆ ಮಾಡ್ತಾಯಿದ್ದೀವಿ ಅಂದರೆ ಒಂದೊತ್ತು ಊಟ ಮಾತ್ರ ಮಾಡಬೇಕು, ನೈಟ್ ಹೊತ್ತು ಹಾಲು ಹಣ್ಣು ತಗೊಳ್ಳಿ. ಆದಷ್ಟು ನೀವು ಉಪವಾಸ ಸೇವೆ ಮಾಡೋದಕ್ಕೆ ಸಾಧ್ಯ ಆದರೆ ಮಾಡಿ, ಅದು ನಿಮ್ಗಳಿಗೆ ಬಿಟ್ಟಿರೋವಂಥದ್ದು. ಮಾಡಿದ್ರೆ ಬೇಗ ಒಳ್ಳೆಯದಾಗುತ್ತೆ. ಆದ್ದರಿಂದಾಗಿ ಮತ್ತು ಹಾಸಿಗೆ ಮೇಲೆ ಮಲ್ಕೋಬಾರ್ದು, ನೆಲದ ಮೇಲೆ ಮಲ್ಕೋಬೇಕು. ಅಥವಾ ಮದುವೆ ಆಗಿರೋರಾದರೆ ಬ್ರಹ್ಮಚರ್ಯನ ಫಾಲೋ ಮಾಡಬೇಕು. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಿಯಮಗಳನ್ನ ಪಾಲನೆ ಮಾಡಿಕೊಂಡು ರಾಯರ ಪೂಜೆನ ಮಾಡ್ಕೊಂಡು ಬನ್ನಿ ಯತಿಗಳು. ಆದ್ದರಿಂದಾಗಿ ನಾವು ಆದಷ್ಟು ಶುದ್ಧವಾಗಿ ಶುದ್ಧ ಭಕ್ತಿಯಿಂದ ನಾವು ಸೇವೆನ ಮಾಡಿಕೊಂಡು ನಮ್ಮ ಕಷ್ಟಕ್ಕೆ ಪರಿಹಾರನ ಕೇಳಿಕೊಂಡ್ರೆ ರಾಯರು ಖಂಡಿತವಾಗಿಯೂ ನೀಡೇ ನೀಡ್ತಾರೆ. ಇದೆಲ್ಲವೂ ಕೂಡ ಯಾರಿಗೆಲ್ಲ ಇನ್ನೂ ಅನುಭವ ಆಗಿಲ್ಲ ಅಥವಾ ಅನುಭವ ಆಗಿದ್ರೂ ಕೂಡ ನಿಮಗೆ ಗೊತ್ತಾಗಿಲ್ಲ ಅನ್ನೋರಾದರೆ ಮೊದಲಿಗೆ ಯೋಚನೆನ ಮಾಡಿ, ಈ ಥರದ್ದು ನಮ್ಮ ಜೀವನದಲ್ಲೂ ಆಗಿದೆಯಾ ಅಂತ. ಹಾಗೇ ಆಗಿರುತ್ತೆ, ಅಟ್ಲೀಸ್ಟ್ ಒಂದಾದರೂ ನಿಮಗೆ ಅನುಭವಕ್ಕೆ ಬಂದೇ ಬಂದಿರುತ್ತೆ. ಆ ಥರ ಆಗಿದ್ದರೆ ರಾಯರು ನಿಮ್ಮ ಸೇವೆಗೆ ಪಾತ್ರರಾಗಿದ್ದಾರೆ ಅಥವಾ ನಿಮ್ಮ ಸೇವೆ ರಾಯರಿಗೆ ಮುಟ್ಟಿದೆ ಅಂತಲೇ ಅರ್ಥ ಆಗುತ್ತೆ. ಇವತ್ತಿರೋ ಕಷ್ಟ ನಾಳೆ ಇರೋದಿಲ್ಲ. ರಾಯರು ನಿಮ್ಮ ಕಷ್ಟಕ್ಕೆ ಪರಿಹಾರನ ನೀಡೇ ನೀಡ್ತಾರೆ. ಅಲ್ಲಿ ತನಕ ತಾಳ್ಮೆಯಿಂದ ಭಕ್ತಿಯಿಂದ ರಾಯರನ್ನ ನೆನೀತಾ ಇರಿ ಅಂತ ಹೇಳ್ತಾ thank you for watching.